Hi friends, welcome back to my channel. ಇದು ಈ ಸ್ಟ್ರೀಟಲ್ಲಿ ಈ ಸಲ ಹೋದಾಗ ಕಂಡಂಥ ಹೊಸ ಡಿಶ್ ಮೋಮೋಸ್ ಮಂಚೂರಿಯನ್. ತುಂಬ ಟೇಸ್ಟಿ ಆಗಿತ್ತು, ಯುನೀಕ್ ಆಗಿತ್ತು ಟೇಸ್ಟು. ಇಲ್ಲಿ ಅಷ್ಟೇ ಫಸ್ಟ್ ಟೈಮ್ ಇಲ್ಲಿ ನಾನು ಟ್ರೈ ಮಾಡಿದ್ದು ಈ ಸಲ ಹೋದಾಗ ಟಿಕ್ಕಾ ರೆಸಿಪಿ. ಪನ್ನೀರ್ ಟಿಕ್ಕಾ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಮಶ್ರೂಮ್ ಟಿಕ್ಕಾನು ತುಂಬ ಚೆನ್ನಾಗಿತ್ತು. Mushroom, aloo, paneer, varieties of barbecue tikkas ಇಲ್ಲಿ ಅವೈಲೇಬಲ್ ಇದೆ. ಪನ್ನೀರ್ ಮತ್ತು ಮಶ್ರೂಮ್ ಟ್ರೈ ಮಾಡಿದ್ವಿ, ಎರಡೂ ಸಹ ಸಕ್ಕದಾಗಿತ್ತು ಟೇಸ್ಟು. ಇದು ನಾನು ನಿಮಗೆ ಹೇಳ್ತಾ ಇರೋದು ಯಾವ ಸ್ಟ್ರೀಟು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. VV Puram food street. ಬ್ಯಾಂಗ್ಳೂರಲ್ಲಿ ಇರೋರಿಗೆ ಈ ಸ್ಟ್ರೀಟ್ ಗೊತ್ತಿಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಲಾಸ್ಟ್ ವೀಕು ಇಲ್ಲಿಗೆ ಹೋಗಿದ್ವಿ. ಬೇರೆ ಬೇರೆ ಹೊಸ ಡಿಶಸನ್ನು ಟ್ರೈ ಮಾಡೋಣ ಅಂತ ಕೆಲವೊಂದು ಡಿಶಸನ್ನು ಟ್ರೈ ಮಾಡಿದ್ವಿ. ಇಲ್ಲಿ all South Indian typical food ಆಗಿರ್ಬೋದು, ನಾರ್ತ್ ಇಂಡಿಯನ್, ಚೈನೀಸ್, ಪಂಜಾಬಿ, ರಾಜಸ್ಥಾನಿ, ಪ್ರತಿಯೊಂದು ಇಂಡಿಯನ್ ಫುಡ್ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ. Varieties of dishes, varieties of taste. ಕೆಲವೊಂದು ಅಫೋರ್ಡಬಲ್ ಇರುತ್ತೆ, ಕೆಲವೊಂದು ಪ್ರೈಸು ನಿಮ್ಗೆ ಗೊತ್ತೇ ಇರುತ್ತೆ. ನಾರ್ತ್ ಇಂಡಿಯನ್ ಚಾಟ್ಸ್ಗಾಗಿರ್ಬೋದು, ಕೆಲವೊಂದು ಡಿಶಸ್ಗೆ ಪ್ರೈಸಸ್ ಸ್ವಲ್ಪ ಹಾಗೂ ಹೀಗೂ ಇರುತ್ತೆ. ಬಟ್ ಟೇಸ್ಟ್ ಅಂತೂ ತುಂಬ ಸಕ್ಕದಾಗೇ ಇರುತ್ತೆ. ಈವ್ನಿಂಗ್ 3 o'clock ಮೇಲೆ ಇಲ್ಲಿ ಒಂದು ಫುಡ್ ಸ್ಟಾಲ್, foodStreet ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸ್ವೀಟ್ಸ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ರೆಗ್ಯುಲರ್ ಬ್ರೇಕ್ಫಾಸ್ಟ್ ಐಟಮ್ ಪ್ರತಿಯೊಂದು ನಿಮಗೆ ಇಲ್ಲಿ ಬಂದರೆ ಎಲ್ಲ ಸಿಗುತ್ತೆ. ಇನ್ಕ್ಲೂಡಿಂಗ್ ಫ್ರೆಶ್ ಫ್ರೂಟ್ ಜ್ಯೂಸಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಪ್ರತಿಯೊಂದು ಏನೆಲ್ಲ ಇದೆ ಸೌತ್ ಇಂಡಿಯನ್ ಟಿಪಿಕಲ್ ಫುಡ್ ಆದ ಅಕ್ಕಿ ರೊಟ್ಟಿ, ಹೋಳಿಗೆ, ಮಸಾಲೆ ದೋಸೆ, ಅವರೆಕಾಳು ರೆಸಿಪೀಸ್, ಅವರೆಕಾಳು ಸೀಸನಲ್ಲಿ ಆ ರೀತಿ ಎಲ್ಲ ರೀತಿಯಾದ ಅಂದರೆ ಜಿಲೇಬಿ ಆಗಿರ್ಬೋದು, ಟ್ರೆಡಿಷ್ನಲ್ ಸ್ವೀಟ್ಸ್, ಟ್ರೆಡಿಷ್ನಲ್ ಫುಡ್ಡಿಂದ ಹಿಡಿದು ನಿಮಗೆ ಒಂದು ಚಾಟ್ ಐಟಮ್ಸ್ ಆಗಿರ್ಬೋದು, ಅಥವಾ ನಾರ್ತ್ ಇಂಡಿಯನ್ ಒಂದು ಪರಾಟ ಆಗಿರ್ಬೋದು, ವಡಾಪಾವು, ದಬೇಲಿ, ಚೈನೀಸ್ ಫ್ರೈಡ್ ರೈಸ್ ಆಗಿರ್ಬೋದು, ಮಂಚೂರಿಯನ್ಸ್ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಅಥವಾ ಇಟಾಲಿಯನ್ ಡಿಶಸ್ ಆಗಿರ್ಬೋದು, ಪಾಸ್ತಾಸ್, ಪಿಜ್ಜಾಸ್, ಪ್ರತಿಯೊಂದು ಬೇಕ್ರಿ ಐಟಮ್ಸ್ ಆಗಿರ್ಬೋದು. ಸೊ ಎಲ್ಲ ನಿಮಗೆ ಈ ಸ್ಟ್ರೀಟಲ್ಲಿ ಬಂದರೆ ಸಿಕ್ಬಿಡುತ್ತೆ. ವೀಕೆಂಡ್ಸಲ್ಲಿ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ವೀಕ್ ಡೇಸಲ್ಲೂ ಕ್ರೌಡ್ ಇರುತ್ತೆ, but after 7 o'clock rush ಜಾಸ್ತಿ ಆಗುತ್ತೆ. ನೀವು 5 o'clock, 5:30, 6ಗೆ ಹೋದರೆ ಒಂದು ಕಡೆಯಿಂದ ಈ ಸ್ಟ್ರೀಟಲ್ಲಿ ಯಾವ ಫುಡ್ಡೆಲ್ಲ ಇದೆ ಅಂತ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದು at the end of the street ನಿಮಗೆ ಬೇಕಾಗಿರುವಂಥ ನಿಮ್ಮ ಫೇವ್ರೆಟ್ ಡಿಶಸ್ ಪ್ರತಿಯೊಂದು ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಒಂದೊಂದೇ ನಿಧಾನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಬಂದು ನಿಮ್ಮ ಫೇವ್ರೆಟ್ ಐಟಮ್ಸ್, ಫೇವ್ರೆಟ್ ಡಿಶಸನ್ನು ಇಲ್ಲಿ ನೀವು ಟ್ರೈ ಮಾಡ್ಬೋದು. ಸ್ವೀಟ್ಸ್ ಆಗಿರ್ಬೋದು, ಖಾರ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಟಿಪಿಕಲ್ ಒಂದು ಸೌತ್ ಇಂಡಿಯನ್ ಫುಡ್ ಆಗಿರ್ಬೋದು, ನಾರ್ತ್ ಇಂಡಿಯನ್, ಪ್ರತಿಯೊಂದು ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಎಲ್ಲ ಫುಡ್ಡನ್ನು ಒಂದೇ ಕಡೆ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ VV Puram food ಸ್ಟ್ರೀಟ್ಗೆ ನೀವು ಖಂಡಿತ ಬರಬೇಕು. ನಾವಿಲ್ಲಿ ಇಡ್ಲಿ, ವಡೆ, ರೊಟ್ಟಿ, ಮಂಚೂರಿಯನ್ಸ್, ಟಿಕ್ಕಾಸ್ ಈ ರೀತಿ ಕೆಲವೊಂದು ಐಟಮ್ಸನ್ನು ಟ್ರೈ ಮಾಡಿದ್ವಿ. ಎಲ್ಲ ಚೆನ್ನಾಗಿತ್ತು. ಕೆಲವೊಂದಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನ್ನಿಸ್ತು. ಲೈಕ್ ಚೈನೀಸ್ ಮಂಚೂರಿಯನ್ಗೆ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಅಕ್ಕಿ ರೊಟ್ಟಿ ಮುಂಚೆಗಿಂತ ಸ್ವಲ್ಪ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ.
ಸೊ ಲಾಸ್ಟ್ ಟೈಮ್ ಬಂದಾಗ ಇದ್ದಿದ್ದ ಪ್ರೈಸ್ಗಿಂತ ಈ ಸಲ ಸ್ವಲ್ಪ 20 ರುಪೀಸ್, 30 ರುಪೀಸ್, ಕೆಲವೊಂದಕ್ಕೆ 50 ರುಪೀಸ್ ಪ್ರೈಸಸ್ಸು ಜಾಸ್ತಿ ಆಗಿದೆ. ಬಟ್ ಟೇಸ್ಟ್ ಹಾಗೇ ಇದೆ. ಕೆಲವೊಂದು ಕಡೆ ಕ್ಲನ್ಲಿನೆಸ್ಸು ಸ್ವಲ್ಪ ಕಡಿಮೆ ಇತ್ತು. ಬಟ್ ನೋಡಿಕೊಂಡು ನಿಮಗೆ ಎಲ್ಲಿ ಬೆಸ್ಟ್ ಅಂತ ಅನಿಸುತ್ತೆ ನೋಡ್ಕೊಂಡು ನೀವು ಫುಡ್ಡನ್ನು ಟ್ರೈ ಮಾಡ್ಬೋದು. ಬೇಲ್ಪುರಿ, ಚುರ್ಮುರಿ, ಬಜ್ಜಿ, ಬೋಂಡ, ಪ್ರತಿಯೊಂದು ಸೈಡ್ ಡಿಶಸ್ಸಿಂದ ಹಿಡಿದು ನಿಮಗೆ ಕಂಪ್ಲೀಟ್ ಬ್ರೇಕ್ಫಾಸ್ಟ್, ಒಂದು ಮೀಲು, ತಾಲಿ ಎಲ್ಲ ಫುಡ್ಡು ಇಲ್ಲಿ ನಿಮಗೆ ಸಿಗುತ್ತೆ. So kids favourite items, ice creams ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಟ್ರೈ ಮಾಡಿ. Thank you.